ನಾನು ಯಾವ ಡಯಟ್ ಮಾಡ್ತಾಯಿದ್ದೀನಿ, ಏನು ಎಕ್ಸಸೈಸ್ ಮಾಡ್ತಾಯಿದ್ದೀನಿ, ಏನು ಫುಡ್ ತಗೋತಾ ಇದ್ದೀನಿ, ಹೆಂಗೆ weightloss ಮಾಡ್ತಾಯಿದ್ದೀನಿ ಅಂತ ನೋಡೋಣ ಇವತ್ತು. ಹಾಯ್, ಹಲೋ, ಹೇಗಿದ್ದೀರಾ? ಇವತ್ತು ಒಂದು ಬೆಳಗ್ಗೆನೆ ನನಗೆ ತುಂಬ ಖುಷಿ ಆಯಿತು. ಯಾಕಂತಂದರೆ ನನ್ನ ಕಲೀಗ್ ಫೋನ್ ಮಾಡಿ ಇವತ್ತು ನಾನೇ ಡ್ಯೂಟಿ ಕಂಟಿನ್ಯೂ ಮಾಡ್ಕೋತೀನಿ, ಪರವಾಗಿಲ್ಲ, ನೆಕ್ಸ್ಟ್ ವೀಕಲ್ಲಿ ನೀನು ಫುಲ್ ಟೈಮ್ ಮಾಡ್ಕೊ ಅಂತಂದರು. ಜಾಕ್ಪಾಟ್. ಹೆಂಗೂ ಡ್ಯೂಟಿಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಸೊ ಒಳ್ಳೆ ನಿದ್ದೆ ಎಲ್ಲ ಆಯಿತು. ಇವಾಗ ನಿಧಿನ ಸ್ಕೂಲಿಂದ ಕರ್ಕೊಂಡು ಬರಬೇಕು. ಕರ್ಕೊಬಂದಮೇಲೆ ಕೆಲಸಗಳೆಲ್ಲ ಮಾಡಬೇಕು, ಕಂಟಿನ್ಯೂ ಮಾಡಬೇಕು. ನೋಡೋಣ. ನೀನು
ಅಮ್ಮ ನೋಡಿಲ್ಲ ಅಮ್ಮ, ಹೆಂಗೆ ಕುಯ್ಕೊಂಡಿದ್ದೀನಿ.
ಏನಾಯ್ತವ?
ನಾನು ಡೋರು ಇದು ನನ್ನ ಸ್ಕೂಲ್ ಡೋರ್ ಇತ್ತಲ್ಲ, ನಂಗೆ ಡ್ರಾಯಿಂಗ್ ಕಾಂಪಿಟೇಷನ್ ಇತ್ತು, ಹಿಂಗೆ ತರ್ಸ್ಕೊಬಿಟ್ಟೆ.
ಹ್ಞೂ ಹ್ಞೂ
ನನ್ನ ಕ್ಲಾಸಲ್ಲೇ ಬ್ಲಡ್ ಬರ್ತೈತೆ, ಆಂಟಿ ಒಂದು ಕಾಟನ್ ಕೊಟ್ಟರು, ಹೊಸ್ಕೊಂಡೆ.
ಹೌದಾ? ಮತ್ತು ಡ್ರಾಯಿಂಗ್ ಮಾಡಲಿಲ್ವಾ ಡ್ರಾಯಿಂಗ್ ಕಾಂಪಿಟೇಷನ್ಗೆ?
ಮಾಡಿದೆ ಈ ಕೈ ಯೂಸ್ ಮಾಡ್ಕೊಂಡು.
ರೈಟ್ ಲೆಫ್ಟ್ ಹ್ಯಾಂಡಲ್ಲಿ ಬರ್ದಾ?
ಹ್ಞೂ,
ಓ, ಚೆನ್ನಾಗಿ ಮಾಡಲಿಲ್ವ ಹಂಗಾದ್ರೆ?
ಚೆನ್ನಾಗಿ ಮಾಡಿದೆ.
ಹೌದಾ, ವೆರಿ ಗುಡ್ ಮಗಳೇ. ಎಲ್ಲಿ ಬ್ಯಾಂಡೇಜ್ ಹಾಕ್ಕೊಡೋಣ?
ಹಾಕೊಳ್ಳೋಣ.
ಗಾಯಕ್ಕಿಂತ ಬ್ಯಾಂಡೇಜು ದೊಡ್ಡದಾಗೋಯ್ತಲ್ಲ ನಿಧಿ.
ತೆಗೆದು ಹೋಗಿ ಇನ್ನೊಂದು ತರ್ತೀನಿ.
ಇವಾಗ ಸಾಕು, ಇವಾಗ ಎಮರ್ಜೆನ್ಸಿ ಅದು ಇದಿರಲಿ ಬಿಡು, ಸಂಜೆ ಬೇರೆದು ಹಾಕ್ಕೊಡ್ತೀನಿ ಮತ್ತು ನಾನು. ಯಾವ ಬರ್ದಿತ್ತು ಮತ್ತು ನಾಡಿದ್ದು ಎಕ್ಸಾಮ್ ಹೆಂಗೆ ಬರಿತೀಯ ನೀನು?
ನಾಡಿದ್ದ ತೆಗೆದ್ಬಿಡ್ತೀಯಲ್ವ?
ಹಾಂ, ನೋವು ಇರುತ್ತೆ ಅಂದಲ್ಲ?
ಅದು ಹೆಂಗೆ ನೋವು ಇರುತ್ತೆ ತಾಯಿ?
ಹ್ಞೂ, ಇರುತ್ತಲ್ಲ ತಾಯಿ,
ಅದಿರಲ್ಲ.
ಇರುತ್ತೆ ತಾಯಿ.
ಬರೀ ನೋಡು, ಈಸಿ ಪೀಸಿ.
ಲೆಫ್ಟ್ ಹ್ಯಾಂಡಲ್ಲೇ ಬರೆದ್ಬಿಡು.
ಅದು ಲೆಟರ್ಸ್ ಹೆಂಗೆ ಬರೀಲಿ ನಾನು?
ಹಾಂ,
ಯಾಕಂದರೆ ಕರ್ಸಿವಲ್ಲಿ ಬರೆಯುತ್ತೆ, ನಾನು ಹಿಂಗೆ ಅಂತ ಬರ್ದ್ಬಿಡ್ತೀನಿ ನಾನು.
ಅದು ಸುಮ್ಮನೆ ಗೀಜು ಹಾಕೋದೇ ಕರ್ಸಿವು. ತಾಯಿ.
ನೀನೇ ತಾಯಿ.
ಹ್ಞೂ, ನಾನೇ ನಿನ್ನ ತಾಯಿ. ತಾಯಿ ಪೇಯ್ನ್ ಕಮ್ಮಿ ಮಾಡಲ ಇವಾಗ?
ಹಾಂ,
ಏನು ಕೊಟ್ಟರು ಕಮ್ಮಿ ಆಗುತ್ತೆ ಇಲ್ಲ?
ಲಲಿತಾ.
ಇವತ್ತು ತಿಂದರೆ ಕಮ್ಮಿ ಆಗಿಬಿಡುತ್ತಾ? ಅಯ್ಯೋ, ಬೆರಳೆ ಆಗಲ್ವಲ್ಲ, ಹೆಂಗೆ ಹಿಡ್ಕತ್ತೀಯ ಬಿಡು ನಿಧಿ, ತಿನ್ನೋಕ್ಕಾಗಲ್ಲ,
ಹ್ಞೂ ನಾ
ಬೆರಳು ತಿನ್ನೋಕ್ಕಾಗಲ್ಲ. ಹ್ಞೂ, ಇವಾಗ ನೋಡಿ ಮೆಡಿಸನ್ ತೊಗೋತವ್ರೆ, ಕಮ್ಮಿ ಆಗಿಬಿಡುತ್ತೆ ಪೇಯ್ನು.
ಮತ್ತು ಇತ್ತೀಚೆಗೆ ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾ ಇದ್ದಾರೆ, ಏನು weightloss ಆಗಿದೆಯಾ, weightloss ಆಗಿದೆಯಾ ಅಂತ. ಹೌದು, ಸ್ವಲ್ಪ weightloss ಆಗಿದ್ದೀನಿ, ತುಂಬ ಏನಿಲ್ಲ. ಬಟ್ ಏನು ಸೀಕ್ರೆಟ್ ಅಂತ, ಸೀಕ್ರೆಟ್ ಏನಿದೆ, ಏನಿಲ್ಲ. ಏನು ನಾವು weightloss ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಸರ್ಕಸ್ ಮಾಡ್ದಂಗೆ ಮಾಡ್ದಂಗೆ ಇನ್ನೂ ದಪ್ಪ ಆಗ್ತೀವೋ ಹೊರತು ಸಣ್ಣ ಅಂತೂ ಆಗಲ್ಲ. ಏನಿಲ್ಲ, ಕೆಲವು ಚಿಕ್ಕ ಚಿಕ್ಕ ಬದಲಾವಣೆಗಳು ಮಾಡ್ಕೊಂಡ್ಮೇಲೆ ಸ್ವಲ್ಪ ವೆಯ್ಟ್ ಕಡಿಮೆ ಆಗ್ತಾಯಿದೆ. ತುಂಬ ಅಂತ ರಾಕೆಟ್ ಸೈನ್ಸ್ ಏನೂ ಮಾಡಿಲ್ಲ, ಏನು ಸರ್ಕಸ್ ಮಾಡಿಲ್ಲ, ಮ್ಯಾಜಿಕ್ ಮಾಡಿಲ್ಲ. ನಾನು ತುಂಬ ಸಲ weightloss ಮಾಡಬೇಕು ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿ ಗಿವ್ ಅಪ್ ಮಾಡಿ, ಸ್ಟಾರ್ಟ್ ಮಾಡಿ ಗಿವ್ ಅಪ್ ಮಾಡಿ, ಏನೇನೋ ಸರ್ಕಸ್ ಮಾಡಿ, ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ ಎಲ್ಲ ಸಾಕಾಗಿ ಬಿಟ್ಟಿದ್ದೆ. ಬಟ್ ಈ ಸಲ ಇನ್ಸ್ಟೆಂಟಾಗಿ ಏನೂ ಬೇಡ, ಸ್ವಲ್ಪ ಇದಾಗೆ ಮಾಡೋಣ, ಇನ್ಸ್ಟೆಂಟಾಗಿ ಏನೂ ಮಾಡೋದು ಬೇಡ, ನಿಧಾನಕ್ಕೆ ಆಗಲಿ ಪರವಾಗಿಲ್ಲ, weightloss ನಿಧಾನಕ್ಕೆ ಮಾಡೋಣ ಅಂತೇಳಿ ಈ ಸಲ ಸ್ಟಾರ್ಟ್ ಮಾಡಿದ್ದೀನಿ. ಏನಿಲ್ಲ, ನಾನು ಬೆಳಗ್ಗೆ ಡ್ಯೂಟಿಗೆ ಹೋಗ್ತೀನಲ್ಲ, ಯಾವಾಗೂ ಅರ್ಜೆಂಟ್ ಅರ್ಜೆಂಟನಲ್ಲಿ ಲೇಟಾಗೋಯ್ತು ಲೇಟಾಗೋಯ್ತು ಅಂತ ಹೇಳ್ಬಿಟ್ಟು ಬೇಗ ಬೇಗ ಅಂದರೆ ನಿಧಿ ಸ್ಕೂಲಿಗೆ ರೆಡಿ ಮಾಡಿ ಕಳಿಸಿ ಟೈಮ್ ಆಗ್ತಾಯಿತ್ತು ಅಂತ ಹೇಳ್ಬಿಟ್ಟು ಬೇಗ ಗಾಡಿ ಎತ್ಕೊಂಡು ಓಡೋಗ್ಬಿಡ್ತಾಯಿದ್ದೆ. ಅಂದರೆ ನನ್ನ ನನ್ನ ಆಫೀಸಿಗೆ ನಮ್ಮ ಮನೆಯಿಂದ ಎರಡು ಎರಡೂವರೆ ಕಿಲೋಮೀಟರ್ ಇದೆ. ನಾನೊಂದು ಗಾಡಿನಲ್ಲಿ, ನಮ್ಮ ಮನೆಯವ್ರು ಒಂದು ಗಾಡಿನಲ್ಲಿ, ಇಬ್ಬರು ಒಂದು ಪಕ್ಕ ಜ ಒಟ್ಟಿಗೆ ಒಂದೇ ಕಡೆ ಕೆಲ್ಸಕ್ಕೆ ಹೋದ್ರೂ ಎರಡೆರಡು ಗಾಡಿ ತೊಗೊಂಡೋಗ್ಬಿಡ್ತಾಯಿದ್ವಿ. ಬಟ್ ಇವಾಗ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಆಲ್ಮೋಸ್ಟ್ ಒಂದೇ ಗಾಡಿನಲ್ಲಿ ಇಬ್ಬರು ಹೋಗೋಕ್ಕೆ ಟ್ರೈ ಮಾಡ್ತೀವಿ, ಒಂದೇ ಟೈಮ್ ಮ್ಯಾಚ್ ಮಾಡ್ಕೊಂಡು. ನಂದು ಏಯ್ಟ್ ಓ ಕ್ಲಾಕು, ಅವ್ರು ನೈನ್ ಓ ಕ್ಲಾಕು. ಬಟ್ ಆದ್ರೂ ಪಾಪ ಅವರು ಹಿಂಸೆ ಮಾಡಿ ಎಳ್ಕೊಂಡು ಹೋಗೋದು. ಇಲ್ಲ ಬೇಗ ನಾನೇ ಎದ್ದರೆ ಬೇ ಅಂದರೆ ಬೇಗ ಕೆಲಸ ಎಲ್ಲ ಮುಗಿದ್ರೆ ಅಟ್ಲೀಸ್ಟ್ ಒಂದು ಸೆವೆನ್ ತರ್ಟಿ ಅಷ್ಟರೊಳಗೆ ಎಲ್ಲ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ವಾಕಿಂಗೆಲ್ಲ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದೆ. ಇನ್ನೇನೂ ಇಲ್ಲ. ಇಲ್ಲ ಲೇಟ್ ಆಯಿತು ಅಂತಂದರೆ ಆ ಕಡೆಯಿಂದ ಬರಬೇಕಾದ್ರೆ ನಿಧಿ ಮೂರು ಕಾಲು ಸ್ಕೂಲ್ ಮುಗಿಯುತ್ತೆ, ನಂದು ಎರಡೂವರೆಗೆ ಡ್ಯೂಟಿ ಮುಗಿಯುತ್ತೆ. ಎರಡೂವರೆ ಮುಗಿದ್ರೆ ಆ ಕಡೆಯಿಂದ ಬರಬೇಕಾದ್ರೆ ಗೋವಿಂದವ್ರಿಗೆ ಗಾಡಿ ತೊಗೊಂಡೋಗಿ ನೀವು, ನಾನು ನಡ್ಕೊಂಬರ್ತೀನಿ ಅಂತೇಳಿ ಗಾಡಿ ತೊಗೊಂಡು ಗಾಡಿ ಅವ್ರಿಗೆ ಕೊಟ್ಟು ಕಳಿಸಿ ನಾನು ವಾಕಿಂಗಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೂರು ಕಾ ಮೂರು ಹತ್ತಕ್ಕೆ ಸ್ಕೂಲ್ ಮುಗಿಯೋದವಳು. ಸೊ ನಾನೇನು ಮಾಡಿದೆ, ಮೂರು ಎರಡೂವರೆಗೆ ಹೊರಟ್ರೆ ಫಾಸ್ಟಾಗಿ ನಡ್ಕೊಂಡು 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 ನಿಧಿ ಸ್ಕೂಲ್ ಹತ್ರ ಬರೋದು ವಾಕಿಂಗು ಅಷ್ಟು ಅಷ್ಟೇ. ಅಂದರೆ ಆಗಿದ್ದ ದಿನ, ಇಲ್ಲ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಒನ್ ಟೈಮ್ ಒಂದು ಸೈಡಾದರೂ ನಡ್ಕೊಂಡು ಹೋಗೋಕೆ ಟ್ರೈ ಮಾಡೋದು. ಎರಡು ಸೈಡು ಆಗಿಲ್ಲ ಅಂತಂದರೆ ಅಟ್ಲೀಸ್ಟ್ ಅದು ಎರಡೂವರೆ ಕಿಲೋಮೀಟ್ರ್ ಆಗುತ್ತೆ. ಮತ್ತು ಇನ್ನು ಡ್ಯೂಟಿ ಮಾಡೋ ಟೈಮಲ್ಲಿ ಅಲ್ಲೇ ಓಡಾಡಿ ಆಗಿರೋದು. ಸೊ ಅಟ್ಲೀಸ್ಟ್ ಡೈಲಿ ಒಂದು ಟೆನ್ ತೌಸಂಡ್ ಸ್ಟೆಪ್ಸ್ ಆಗತ್ತೆ. ಒಂದೇ ಸಲ ವಾಕಿಂಗ್ ಹೋಗೋಕ್ಕಾಗಿಲ್ಲ ಅಂತಂದ್ರೂ ಅಲ್ಲೇ ವಾಕ್ ಮಾಡೋದು, ಮನೆಗೆ ಬಂದಮೇಲೆ ವಾಕ್ ಮಾಡೋದು, dye at least continue fast walking ಆಗುತ್ತೆ. ಡ್ಯೂಟಿಯಿಂದ ಬರಬೇಕಾದ್ರೆ ನಡ್ಕೊಂಡು ಬರೋದು ಮಾಡ್ತಾಯಿದ್ದೆ. ಮತ್ತು ನಾನು ಬೆಳಗ್ಗೆ ಎಂಟು ಗಂಟೆಗೆ ಡ್ಯೂಟಿಗೆ ಹೋಗೋದ್ರಿಂದ ಏಳುವರೆಗೆಲ್ಲ ಏಳುವರೆ ಎಂಟು ಗಂಟೆ ಒಳಗಡೆ ತಿಂಡಿ ಮನೆಯಲ್ಲೇ ಮಾಡ್ಕೊಂಡು ಹೋಗೋದು. ಆಮೇಲೆ ಮತ್ತೆ ಡ್ಯೂಟಿಯಿಂದ ಬಂದಮೇಲೆ ಮೂರು ಗಂಟೆ ಮೂರುವರೆಗೆ ಊಟ ಮಾಡಿದರೆ ನಾನು ಆಮೇಲೆ ಮತ್ತೆ ಊಟ ಮಾಡಲ್ಲ.
ಟೂ ಟೈಮ್ಸೇ ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಸ್ಟಾರ್ಟ್ ಮಾಡಿಕೊಂಡೆ. ಸೊ ಒನ್ ಮಂತಲ್ಲೇ ಒಂದು ಆಲ್ಮೋಸ್ಟ್ ಒಂದು three to four K Gs ಕಡಿಮೆ ಆಗಿದೆ. ತುಂಬ ಸುಸ್ತಂತ ಏನು ಅನ್ನಿಸ್ತಾ ಇಲ್ಲ. ಇಂಟರ್ಮಿಟೆಂಟ್ ಫಾಸ್ಟಿಂಗ್ ಮೊದಲೆಲ್ಲ ಮಾಡಿ ಸ್ಟಾರ್ಟ್ ಮಾಡಿ ಕೈ ಬಿಟ್ಟು ಸ್ಟಾರ್ಟ್ ಮಾಡಿ ಕೈ ಬಿಟ್ಟು ಇದು ಮಾಡಿದ್ರಿಂದ ಅದು ರೂಢಿ ಮಾಡ್ಕೊಳ್ಳೋದೇನು ಕಷ್ಟ ಅನಿಸಿಲ್ಲ ನನಗೆ. ಸೊ ಮಾ ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇವಾಗ ಅಷ್ಟೇ, ಸದ್ಯಕ್ಕೆ ಏನು ಮಾಡ್ತಾಯಿಲ್ಲ. ಇವಾಗ ಅದು ಹದಿನೈದು ದಿನದಿಂದ ವಾಕು ಸ್ಟಾಪ್ ಮಾಡಿಬಿಟ್ಟಿದ್ದೀನಿ. ತುಂಬ ಚಳಿ ಇರೋದ್ರಿಂದ ಬೇಗ ಎದ್ದೇಳೋಕ್ಕಾಗ್ದಿಲ್ಲ, ಲೇಟಾಗಿ ಎದ್ದೇಳೋದು, ಕೆಲಸಗಳಾಗಲ್ಲ, ಬೇಗ ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಓಡಿ ಓಡಿ ಗಾಡಿ ತೊಗೊಂಡು ಹೋಗೋದು, ಮತ್ತು ಆ ಕಡೆಯಿಂದನೂ ಗಾಡಿನಲ್ಲೇ ಬರೋದು. ಮತ್ತು ವಾಕಿಂಗ್ ಹೋಗೋಕ್ಕಾಗಲ್ಲ, ಯಾಕಂದರೆ ತುಂಬ ಈ ಶೀತ ಅಲರ್ಜಿ ಇರೋರಿಗಂತೂ ಬೆಳಗ್ಗೆ ಹೊತ್ತು ವಾಕಿಂಗ್ ಹೋಗೋಕ್ಕಾಗಲ್ಲ. ಯಾಕಂದರೆ ಹೋದ್ರೆ ನೆಗಡಿ ಸ್ಟಾರ್ಟ್ ಆದರೆ, ಅಕ್ಷಿ ಸ್ಟಾರ್ಟ್ ಆದರೆ ಅದು ನಾನ್ ಸ್ಟಾಪು ನಿಲ್ಲಲ್ಲ, ಅದು ಟ್ಯಾಬ್ಲೆಟ್ಸ್ ತೊಗೊ ತನಕ ಕಮ್ಮಿ ಆಗಲ್ಲ. ಇದು ಗೊತ್ತಿರುತ್ತೆ ಕೆಲವ್ರಿಗೆ, ಈ ಥರ ಸಮಸ್ಯೆ ಇರೋರಿಗೆ ಗೊತ್ತಿರುತ್ತೆ. ಬ ಸೊ ಎಕ್ಸಸೈಸ್ ಅಂತೂ ಮಾಡೋಕ್ಕಾಗಲ್ಲ ಮಕ್ಳು ಇಟ್ಕೊಂಡು. ನಾವೇನೋ ಒಂದು ಎಕ್ಸಸೈಸ್ ಸ್ಟಾರ್ಟ್ ಮಾಡಿದ್ರೆ ಅವರು ಜಾಯಿನ್ ಆಗ್ತೀನಿ ಅಂತಾರೆ, ಇಲ್ಲ ಮಾಡೋಕ್ಕೆ ಬರಲ್ಲ ನನಗೆ, ಅದು ಮಾಡಿಕೊಡು ಇದು ಮಾಡಿಕೊಡು ಗೊತ್ತು. ಮತ್ತು ಅವ್ರು ಸ್ಕೂಲಿಂದ ಬಂದ ತಕ್ಷಣ ಅವ್ರಿಗೆ ತಿಂಡಿಗಳು ಮಾಡಿಕೊಡು, ಹೋಮ್ವರ್ಕ್ ಮಾಡಿಸು, ಅದು ಇದು ಕೆಲಸ ಮಕ್ಕಳನ್ನ ಇಟ್ಕೊಂಡಂತೂ ಆಗಲ್ಲ. ನನಗಂತೂ ಬೆಳಗ್ಗೆ ಎಂಟರಿಂದ ನಾಲ್ಕರ ತನಕ ಆಗಲ್ಲ, ಯಾಕಂದರೆ ಡ್ಯೂಟಿ. ಐದು ಗಂಟೆಗೆ ಎದ್ರೇ ಕೆಲಸ ಮುಗಿಯಲ್ಲ, ಸರ್ಕಸ್ಸು ಸರ್ಕಸ್ ಮಾಡ್ಕೊಂಡು ಕೆಲ್ಸಕ್ಕೆ ಓಡೋಗಬೇಕು. ಸೊ ಅದು ಅಲ್ಲಂತೂ ಕೆಲಸ ಕೂತಿರೋದೇನೆ, ಎದ್ದು ಓಡಾಡೋಕ್ಕೂ ಅಷ್ಟು ಟೈಮ್ ಸಿಗಲ್ಲ. ಈ ಡೆಸ್ಕ್ ಜಾಬ್ ಮಾಡೋರಿಗೆ ಗೊತ್ತಿರುತ್ತೆ ವೆಯ್ಟ್ ಆಟೋಮೆಟಿಕ್ ಏನಾಗುತ್ತೆ, ನೀವು ಏನೇ ವಾಕ್ ಮಾಡಿ ಎಕ್ಸಸೈಸ್ ಮಾಡಿ, ಯಾಕಂದರೆ ಕಂಟಿನ್ಯೂ ಆಗಿ ಆರರಿಂದ ಏಳು ಅವರ್ ಕೂತಿರ್ತೀವಲ್ಲ, ಸೊ ವೆಯ್ಟ್ ಆಟೋಮೆಟಿಕ್ ಗೇಯ್ನ್ ಆಗುತ್ತೆ, ಕಷ್ಟನೇ ಇದೆ. ಬಟ್ ಅಂದರೆ ನನಗೆ ಸ್ವೀಟೆಲ್ಲ ತಿನ್ನಲ್ಲ, ಸ್ವೀಟ್ ಕ್ರೇವಿಂಗ್ಸ್ ಅಷ್ಟಿಲ್ಲ, ಎಣ್ಣೆಲಿ ಕರ್ದಿದ್ದೆಲ್ಲ ತಿನ್ನಲ್ಲ, ಡಯಟು ಅಂತಲ್ಲ, ಬಟ್ ನನಗಾಗಲ್ಲ, ನಾನು ತಿನ್ನಲ್ಲ. But rice, I love rice. ರೈಸನ್ನು ಸ್ವಲ್ಪ ಅಂದರೆ ಸಾಂಬಾರು ಏನಾದರೂ ಚೆನ್ನಾಗಿದೆ ಅಂತ ಅನಿಸಿದರೆ, ಇಲ್ಲ ಪಲಾವ್ ಎಲ್ಲ ಮಾಡಿದರೆ ಚೆನ್ನಾಗಿದೆ ಇಷ್ಟ ಆಯ್ತು ಅಂತಂದರೆ ಹೊಟ್ಟೆ ತುಂಬಿದರೆ ಇನ್ನೆರಡು ತುತ್ತು ಎಕ್ಸ್ಟ್ರಾ ತಿನ್ನೋದು. ಇದು ಆಲ್ಮೋಸ್ಟ್ ಎಲ್ಲ ಹೆಣ್ಮಕ್ಳು ಇದೇ ಥರ ಮಾಡ್ತಾರೆ ಅನಿಸುತ್ತೆ, ಬಟ್ ನಾನು ಅದೇ ಥರ ಮಾಡ್ತೀನಿ. ಇತ್ತೀಚೆಗೆ ಅಂದರೆ ಒಂದು ಸಲ ಹಾಕ್ಕೊಂಡ್ರೆ ಒಂದು ಹೊಟ್ಟೆ ತುಂಬಿದೆ ಒಂದು ಎಪ್ಪತ್ತು ಪರ್ಸೆಂಟ್ ಅಂದಮೇಲೆ ಏನೇ ಕಷ್ಟ ಆದ್ರೂ ಹಾಂ ಸರಿ ಇನ್ನು ತಿನ್ನಲ್ಲ. ಅದ್ರ ಜೊತೆಗೆ ಸ್ವಲ್ಪ ವೆಜಿಟೇಬಲ್ಸ್ ಆ್ಯಡ್ ಮಾಡ್ಕೊಳ್ಳೋದು, ಕುಕುಂಬರು ಕುಕುಂಬರ್ ಆ್ಯಡ್ ಮಾಡ್ಕೋತೀನಿ. ಸೊ ಅದು ಕುಕುಂಬರೆಲ್ಲ ಇದ್ದರೆ ಫಸ್ಟ್ ಕುಕುಂಬರ್ ಸಲಾಡೆಲ್ಲ ತಿನ್ಕೊಂಬಿಟ್ರೆ ನಮಗೆ ಆಮೇಲೆ ಹಸಿವಾಗಲ್ಲ, ಜಾಸ್ತಿ ರೈಸ್ ತಿನ್ನಬೇಕು, ಊಟ ಇನ್ನೂ ಎಕ್ಸ್ಟ್ರಾ ತಿನ್ನಬೇಕು ಅಂತ ಅನಿಸಲ್ಲ. ಸೊ ಆ ಥರ ಇದೆ.
ಇನ್ನೇನಂದರೆ ಮಧ್ಯ ಮಧ್ಯಾಹ್ನ ಊಟದಲ್ಲಿ ಸ್ವಲ್ಪ ರೈಸ್ ಇದ್ದೇ ಇರುತ್ತೆ. ರೈಸ್ ಮಾಮೂಲಿ, ಇಲ್ಲ ಮು ರೈಸ್ ಇಲ್ಲ ಅಂದರೆ ಮುದ್ದೆ, ಮುದ್ದೆ ಇಲ್ಲ ಅಂದರೆ ಚಪಾತಿ, ಅದ್ರ ಜೊತೆಗೆ ಪನ್ನೀರು ಇಲ್ಲ ಎಗ್ಗು ಸೊ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇತ್ತೀಚೆಗೆ. ಸ್ವಲ್ಪ ಮೊಸರು, ಮಜ್ಜಿಗೆ ಕುಡಿದ್ರೆ ತುಂಬ ಶೀತ ಆಗುತ್ತೆ ಅಂತ ಅನ್ನೋರು, ನನಗಾಗುತ್ತೆ ಮಜ್ಜಿಗೆ ಕುಡಿದ್ರೆ ನನಗಾಗಲ್ಲ ಶೀತ. ಸೊ ಅದಕ್ಕೆ ಏನಂದರೆ ಇಷ್ಟೇ ಇಷ್ಟು ರೈಸಿಗೆ ಅಟ್ಲೀಸ್ಟ್ ಮೊಸರು, ಸ್ವಲ್ಪ ಮೊಸರು ಹಾಕ್ಕೊಂಡು, ಇಲ್ಲ ಊಟನೇ ಜಾಸ್ತಿ ಆಗಿದೆ ಅಂತ ಅನಿಸಿದ್ರೆ ಜಸ್ಟ್ ಲಾಸ್ಟಿಗೆ ಮೊಸರನ್ನೇ ತಿನ್ನೋದು ಡೈಲಿ. ಸೊ ಅದು ನನಗೆ ಹೆಲ್ಪ್ ಆಗ್ತಾಯಿದೆ. ಸೊ ನೀವು ಟ್ರೈ ಮಾಡಿ ನೋಡಿ. ಇನ್ನು ಆನ್ ಗೋಯಿಂಗ್ ಹೋಗ್ತಾ ಇದೆ, ಏನು ಗೊತ್ತಿಲ್ಲ ಪ್ರೋಸೆಸ್, ಇನ್ನು ನೋಡೋಣ. ಇನ್ನು ಎಕ್ಸಸೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ, ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತ ಅಂದ್ಕೋತಾ ಇದ್ದೀನಿ. ಬಟ್ ವಾಕಿಂಗಲ್ಲೇ ಆಗ್ತಾ ವಾಕಿಂಗಲ್ಲೇ ಇದು ಮಾಡ್ತಾಯಿದ್ದೀನಿ, ಇನ್ನೂ ಎಕ್ಸಸೈಸ್ ಮಾಡಿಲ್ಲ. ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರೆ ಕಂಟಿನ್ಯೂ ಮಾಡೋದು, ಒಂದು ಮೂರು ತಿಂಗಳು ಮಾಡಿಬಿಡೋದು, ಬಿಟ್ಬಿಡೋದು. ಅದು ಎಕ್ಸಸೈಸ್ ಮಾಡಿ ಸ್ಟಾಪ್ ಮಾಡಿದರೆ ಆಟೋಮೆಟಿಕ್ ವೆಯ್ಟ್ ಇನ್ಕ್ರೀಸ್ ಆಗಿಬಿಡುತ್ತೆ. ಅಟ್ಲೀಸ್ಟ್ ಏನೋ ಒಂದು ಏನು ಮಾಡ್ದಲೇ ಸುಮ್ಮನಿರೋದ್ಕಿಂತ ಏನೋ ಒಂದು ಮಾಡ್ತಾಯಿದ್ದೀನಿ ಅಂತ ಖುಷಿ ಇರುತ್ತೆ. ಸೊ ನೋಡೋಣ ಇನ್ನು ಹೆಂಗೆ ಹೋಗುತ್ತೆ ಅಂತ. ಮತ್ತು ಊಟ ಬಿಟ್ಟು ನೀವು ಸಣ್ಣ ಆಗ್ತಾಯಿದ್ದೀರಾ, ಇಂಟರ್ಮೀಡಿಯೇಟ್ ಫಾಸ್ಟಿಂಗ್ ಅಂದರೆ ಎರಡು ಟೈಮ್ ಊಟ ತಿಂದರೆ ಹೊಟ್ಟೆ ಹಸಿವಲ್ಲ, ಖಾಲಿ ಇರಬಾರ್ದು ಹೊಟ್ಟೆಗೆ ಅಂತ. ಇವಾಗ ಊಟ ತಿನ್ನಲೇಬೇಕು, ಟೈಮ್ ಆಗಿದೆ, ಮೂರು ಹೊತ್ತು ತಿನ್ನಲೇಬೇಕು, ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಂತಾರೆಲ್ಲ. ನಿಮಗೆ ನಿಮ್ಮ ಬಾಡಿ ಇಂಡಿಕೇಟ್ ಮಾಡುತ್ತೆ, ನಿಮ್ಗೆ ಹಸಿವಾಗಿದೆ ಅಂತಂದರೆ ತಿನ್ನಿ. ತುಮ್ ಸುಮ್ಮನೆ ಯಾಕೆ ಹೊಟ್ಟೆ ಹಸ್ದಿದೆ ಅಂತಲೇ ತಿನ್ನೋದು. ಮೂರು ಟೈಮು ತಿನ್ನೋದನ್ನು ಎರಡೇ ಟೈಮ್ ತಿನ್ನಿ. ಅದು ಒಳ್ಳೆ ಪ್ರೋಟೀನು ಕಾರ್ಬ್ಸು ಎಲ್ಲ ಇರೋ ಥರ ತಿನ್ನಿ. ಖಾಲಿ ಅಂದರೆ ಉಪವಾಸ ಇದ್ಬಿಟ್ಟು ಏನು ತಿಂದಂಗೆ ಅಂತಲ್ಲ. ಫ್ರೂಟ್ಸು ತಿನ್ನಿ, ವೆಜಿಟೇಬಲ್ಸು ತಿನ್ನಿ. ರೈಸ್ ಬಿಡಬೇಕು ಡಯಟ್ ಮಾಡಬೇಕಾದ್ರೆ ಅಂತ ಯಾರು ಹೇಳಿದ್ದು? ರೈಸ್ ನಾವು ಬಿಟ್ಟಷ್ಟು ನಮಗಿನ್ನ ರೈಸ್ ತಿನ್ನಲೇಬೇಕು ತಿನ್ನಲೇಬೇಕು ಅನ್ನೋ ಥರ ಕ್ರೇವಿಂಗ್ಸ್ ಆಗುತ್ತೆ. ತುಂಬ ಜಾಸ್ತಿ ರೈಸೇ ತಿನ್ನೋ ಬದಲು ಅದ್ರ ಜೊತೆ ತರಕಾರಿಗಳು ಆ್ಯಡ್ ಮಾಡ್ಕೊಳ್ಳಿ, ಪಲ್ಯಗಳು, ಕಾಳುಗಳು ಎಲ್ಲ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ನಾನು ಹೇಳ್ದೆ, ನಾನು ಬೆಳಗ್ಗೆ ತಿಂದೋದ್ರೆ ನಾನು ಮತ್ತೆ ಮಧ್ಯಾಹ್ನ ಮಧ್ಯದಲ್ಲಿ ಹಶ್ವಾದರೆ ಫ್ರೂಟ್ಸ್ ತಿನ್ನಿ, ಫ್ರೂಟ್ಸ್ ಏನಾದರೂ ತಿನ್ನಿ. ನಿಮಗೆ ಇಲ್ಲ ಒಂದು ಸೌತೆಕಾಯಿ ತಿನ್ಬೋದು, ಇಲ್ಲ ಈ ಗ್ರೀನ್ ಟೀ, ಬ್ಲ್ಯಾಕ್ ಕಾಫಿ ಆ ಥರ ಏನಾದರೂ ಕುಡಿಬೋದು. ಸೊ ಊಟ ಬಿಟ್ಟರೆ ಸಣ್ಣ ಆಗಬೇಕು, ಊಟ ಬಿಟ್ಟರಂತೂ ದೇವರಾಣೆಗೆ ಸಣ್ಣ ಆಗಲ್ಲ. ಎರಡು ದಿನ ಬಿಡ್ಬೋದು, ಮೂರನೇ ದಿನಕ್ಕೆ ಎರಡು ದಿನ ಬಿಟ್ಟಿದ್ದು ಸೇರಿಸಿ ತಿಂತೀವಿ, ಕ್ರೇವಿಂಗ್ಸ್ ಜಾಸ್ತಿ ಆಗುತ್ತೆ. ಹೆಣ್ಮಕ್ಳಿಗಂತೂ ಕೆಲಸ ಮಾಡ್ತಾಯಿರ್ತೀವಿ, ಸ್ಟ್ರೆಸ್ಸು, ಸ್ಟ್ರೆಸ್ಗೆ ಅರ್ಧ ತಿಂತೀವಿ. ಮನೆ ಕೆಲಸ, ಮಕ್ಕಳು ನೋಡ್ಕೊಳ್ಳೋದು ಟೆನ್ಷನ್ ಆಗುತ್ತೆ. ಹಶ್ಕೊಂಡು ಸುಸ್ತಾದರೆ ಆಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ಚೆನ್ನಾಗಿ ತಿಂದ್ಕೊಂಡೇ weightloss ಮಾಡ್ಕೊಬೋದು. ಸೊ ನಾನು ಟ್ರೈ ಮಾಡ್ತಾಯಿದ್ದೀನಿ, ನೀವು ಟ್ರೈ ಮಾಡಿ, ಯಾಕಾಗಲ್ಲ. ನಾನು ಎಷ್ಟೊಂದು ಸಲ ಇದು ಮಾಡೋದು, ಶಾರ್ಟ್ಕಟ್ ಕ್ರ್ಯಾಶ್ ಡಯಟ್ಗಳು ಎಲ್ಲ ಮಾಡೋದು, ಏನೊಂದು ವಾರ ಮಾಡ್ಬೋದು, ಆಮೇಲೆ ಮಾಡೋಕ್ಕಾಗಲ್ಲ, ಬಿಟ್ಬಿಡ್ತೀವಿ. ಅಂದರೆ ಯಾರಿಗೋ ಇದು ಮಾಡಬೇಕು, ಯಾರೋ ನಮ್ಗೆ ಹಿಂಗಂದರು ಹಂಗಂದ್ರು ಸಣ್ಣ ಆಗಬೇಕು, ಆ ಥರ ಎಲ್ಲ ಈಗೋ ಇಟ್ಕೊಂಡೆಲ್ಲ ಮಾಡೋಕ್ಕೋದ್ರೆ ದೇವರಾಣೆಗೂ ಆಗಲ್ಲ. ನಿಮಗೋಸ್ಕರ ನೀವು ಸಣ್ಣಾಗಿ, ನಿಮ್ಮ ಖುಷಿಗೋಸ್ಕರ ನೀವು ಸಣ್ಣ ಆಗಿ, ನಿಮ್ಮ ಹೆಲ್ತಿಗೋಸ್ಕರ ನೀವು ಸಣ್ಣ ಆಗಿ, ನಿಮ್ಮ ಮಕ್ಕಳಿಗೋಸ್ಕರ ನೀವು ಸಣ್ಣ ಆಗಿ. ಒಂದೇ ವಾರದಲ್ಲಿ ಒಂದು ತಿಂಗಳಲ್ಲಿ ಒಂದು ಹತ್ತು ಕೆ ಜಿ ಸಣ್ಣ ಆಗಬೇಕು, ಐದು ಕೆ ಜಿ ಸಣ್ಣ ಆಗಲ್ಲ. ಇವಾಗ ನಾವು ಎರಡು ವರ್ಷ ತನಕ ಮೂ ಎರಡು ವರ್ಷ ಮೂರು ವರ್ಷ ಒಂದು ಹತ್ತು ಕೆ ಜಿ ದಪ್ಪ ಆಗಿರ್ತೀವಿ, ಅದು ಒಂದೇ ತಿಂಗಳಲ್ಲಿ ಕಮ್ಮಿ ಆಗಬೇಕು ಅಂದರೆ ಆಗುತ್ತಾ? ಬೇಡ, ಒಂದು ತಿಂಗ್ಳಿಗೆ ಒಂದು ಎರಡು ಕೆ ಜಿ ಮೂರು ಕೆ ಜಿ ಟಾರ್ಗೆಟ್ ಇಟ್ಕೊಳ್ಳಿ. ನಿಧಾನಕ್ಕೆ ಆಗಿ. ಯಾರನ್ನು ಮೆಚ್ಚಿಸ್ಬೇಕು? ನಮ್ಮ ಖುಷಿಗೆ ನಾವು ಎಲ್ಲ ತಿನ್ಕೊಂಡ್ರೆ ಚೆನ್ನಾಗಿ ಇದು ಮಾಡಬೇಕಲ್ವ? ಯಾರನ್ನೋ ಮೆಚ್ಸೋಕ್ಕೋಸ್ಕರ ಏನಕ್ಕೆ ಇದು ಮಾಡ್ತೀರಾ? ನೀವು ಖುಷಿ ಖುಷಿಯಾಗಿ ನಿಮಗೆ ಆದಾಗ ವಾಕಿಂಗ್ ಮಾಡಿ, ಎಕ್ಸಸೈಸ್ ಮಾಡಿ, ನಿಮ್ಗೆ ಏನು ಇಷ್ಟ ಆಗುತ್ತೆ ಅಷ್ಟು ಅದನ್ನೇ ತಿನ್ಕೊಂಡೇ ಮಾಡಿ, weightloss ಮಾಡಿ. ಯಾರು ನಿಮಗೆ ಪ್ರೆಷರ್ ಮಾಡ್ತಾ ಇರ್ತಾರೆ? ನಮಗೆ ನಾವೇ ಪ್ರೆಷರ್ ಮಾಡ್ದಂಗೆ ಮಾಡ್ದಂಗೆ ನಮ್ಗೆ ಇನ್ನೂ ಸ್ಟ್ರೆಸ್ ಜಾಸ್ತಿ ಆಗುತ್ತೆ, ಸ್ವೀಟ್ ಕ್ರೇವಿಂಗ್ಸ್ ಆಗುತ್ತೆ, ಅದು ತಿನ್ನಬೇಕು ಇದು ತಿನ್ಬೇಕು, ನಾವು ಏನು ತಿನ್ನಬಾರ್ದು ಅಂದ್ಕೋತೀವಿ ಅದನ್ನೇ ತಿನ್ನಬೇಕು ಅಂತ ಕ್ರೇವಿಂಗ್ಸ್ ಆಗುತ್ತೆ. ಕ್ರೇವಿಂಗ್ಸ್ ಕಂಟ್ರೋಲ್ ಮಾಡ್ಕೊಂಡು ಏನಕ್ಕೆ ತಿನ್ ಇರಬೇಕು? ಎಲ್ಲ ತಿನ್ಕೊಂಡು ಆರಾಮಾಗಿ ಮೈಂಡ್ ಒಂಥರ ಸಮಾಧಾನವಾಗಿ ಇಟ್ಕೊಂಡು ಇರಿ. ಆವಾಗ ನಿಮಗೆ ಅಟ್ಲೀಸ್ಟ್ ಏನಾದರೂ ಮಾಡ್ಬೋದು. ಸುಮ್ಮನೆ ಇಲ್ಲ ನಾನೆಲ್ಲ ಬಿಟ್ಬಿಟ್ಟು ಏನು ತಿಂದಂಗೆ ಇದ್ಬಿಟ್ಟು ಮಾಡ್ತೀನಿ, ದೇವರಾಣೆಗ್ಲೂ ಆಗಲ್ಲ. ಸೊ ನೋಡಿ, ಟ್ರೈ ಮಾಡಿ. ಸುಮ್ಮನೆ ಬೇರೆಯವರಿಗೋಸ್ಕರ ಇದು ಮಾಡೋ ಬದಲು ನಮಗೋಸ್ಕರ ನಾವು ಹೆಣ್ಮಕ್ಳು ಚೇಂಜ್ ಆಗಬೇಕಲ್ವ? ಮತ್ತು ನಾವು ಹೆಣ್ಮಕ್ಳು ಮಾಡೋದು ಇನ್ನೊಂದು ತಪ್ಪೇನೆಂದರೆ, ಯಾರೋ ಆಡ್ಕೋತಾ ಇದ್ದಾರೆ ನಮ್ಮನ್ನು, ನಾವು ದಪ್ಪ ಇದೆಯಾ, ಹಾಗಿದೆಯಾ ಹಿಂಗಿದೆಯಾ, ಬೇರೆಯವ್ರ ಯಾಕ್ರಿ ತಲೆ ಕೆಡಿಸ್ಕೋತೀರಾ? ನಿಮಗೆ ನೀವು ಚೆನ್ನಾಗಿದ್ದೀನಿ ಅಂತ ಅಂದ್ಕೊಳ್ಳಿ. ನಿಮ್ಮನ್ನು ನೀವು ಫಸ್ಟು ಸೆಲ್ಫ್ ಲವ್, ನಿಮ್ಮನ್ನು ನೀವು ಇಷ್ಟಪಡೋದು ಕಲ್ತ್ಕೊಳ್ಳಿ. ಆವಾಗ ಬೇರೆಯವ್ರು ಆಡ್ಕೊಳ್ಳೋಕ್ಕೆ ನೀವೇನಕ್ಕೆ ಚಾನ್ಸ್ ಕೊಡ್ತೀರಾ? ಬೇ ಹಂಗಲ್ಲ ಅಂದರೆ ಅವರು ನಿಮ್ಮನ್ನು ದಪ್ಪ ಇದೆಯಾ ಹಂಗೆ ಹಿಂಗೆ ಅಂತ ಆಡ್ಕೊಳ್ಳೋ ಬದಲು ಹೇಳಿ, ನಿಮ್ಮ ಬಗ್ಗೆ ನೀವೇ ಇದು ಮಾಡ್ಕೊಳ್ಳಿ, ನಿಮ್ಮ ಬಗ್ಗೆ ನೀವೇ ಕಾಮಿಡಿ ಮಾಡ್ಕೊಳ್ಳಿ. ಅವಾಗ ಅವ್ರಿಗೆ ಆಡ್ಕೊಳ್ಳೋಕೆ ಏನಿರಲ್ಲ. ಆಡ್ಕೊಳ್ಳೋದು ಕಾಮಿಡಿ ಅಂತಂದರೆ ನಮ್ಮನ್ನು ನಾವೇ ಇನ್ಸಲ್ಟ್ ಮಾಡ್ಕೊಳ್ಳೋದಲ್ಲ. ನಾವು ವೆಯ್ಟ್ ಲಾ ವೆಯ್ಟ್ ಜಾಸ್ತಿ ಇದ್ದೀವಿ ಅಂತ ಇನ್ಸೆಕ್ಯೂರ್ ಫೀಲಿಂಗ್ ಆಗ್ತಾಯಿದ್ದೀವಿ ಅಂತ ಗೊತ್ತಾದರೆ ಇನ್ನೂ ಒಂಥರ ನಿಮ್ಮನ್ನು ರೇಗಿಸೋದು ಇದು ಮಾಡೋದು ಜಾಸ್ತಿ ಮಾಡ್ತಾರೆ. ಇವಾಗ ನನಗೆ ಇನ್ ಕೇಸ್ ಯಾರಾದರೂ ದಪ್ಪ ಇದೆಯಾ ಅಂತಾರೆ, ಹೌದು ನಾನು ದಪ್ಪ ಇದ್ದೀನಿ, ಒಂದು ಮಗು ಆದಮೇಲೆ ಹೆಂಗಿರ್ತಾರೆ ಎಲ್ಲರೂ ಹೆಣ್ಮಕ್ಳು ದಪ್ಪ ಆಗೇ ಆಗ್ತಾರೆ, ಹಾರ್ಮೋನ್ಸ್ ಚೇಂಜ್ ಆಗೇ ಆಗುತ್ತೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಹಾಂ ನಾನು ದಪ್ಪ ಇದ್ದೀನಿ ಆಡ್ಕೋತಿದ್ದಾರೆ, ಏನಕ್ಕೆ ಆಡ್ಕೋತಾರೆ? ಇವಾಗ ಅವ್ರ ಮನೇಲಿ ಹೆಣ್ಮಕ್ಳು ಇರಲ್ವ, ಇಲ್ಲ ಅವ್ರು ಇರಲ್ವಾ? ಆಡ್ಕೊಳ್ಳೋರು ಹೆಂಗಿದ್ರು ಆಡ್ಕೋತಾರೆ. ನೀನು ಸಣ್ಣಗಿದೆಯಾ ಏನೋ ಕಾಯಿಲೆ ಇದೆಯಾ ಅಂತ ಕೇಳ್ತಾರೆ, ದಪ್ಪ ಇದೆಯಾ, ಏನು ಚೆನ್ನಾಗಿ ತಿಂತೀಯಾ ಅನಿಸುತ್ತೆ ಅದಕ್ಕೆ ದಪ್ಪ ಇದೆಯಾ ಅಂತ ಅಂತಾರೆ. ಅವ್ರ ಮನೆಯಿಂದ ಏನಾದರೂ ತಂದು ಕೊಡ್ತಾರಾ? ಇಲ್ಲ ತಾನೇ. ನೀವು ಯಾವುದಕ್ಕೂ ತಲೆ ಕೆಡಿಸ್ಕೋಬೇಡಿ. ಫಸ್ಟು ನಿಮ್ಮನ್ನು ನೀವು ಸೆಲ್ಫ್ ಲವ್ ಮಾಡೋದು ಕಲ್ತ್ಕೊಳ್ಳಿ ಫಸ್ಟು. ಬೇರೆಯವರು ಆಡ್ಕೋತವ್ರೆ ಅದು ಇದು ಅಂತ ತಲೆ ಕೆಡಿಸ್ಕೊಳ್ಳೋದು ಫಸ್ಟು ಬಿಟ್ಟಾಕಿ. ಮತ್ತು ಏನಂದರೆ weightloss ಮಾಡಬೇಕಾದ್ರೆ ವಾಕಿಂಗ್ ಒಂದು ವಾರ ಮಾಡೋದು ಬಿಡೋದು ಹಂಗಲ್ಲ, ಕಂಟಿನ್ಯೂ ಆಗಿ ಮಾಡಿ, ಕಂಟಿನ್ಯೂ ಆಗಿ ಮಾಡಿ, ಒಂದು ದಿನವೂ ಮಿಸ್ ಮಾಡ್ದಂಗೆ ಮಾಡಿ. ಒಂದೇ ಟೈಮ್ ಆಗಲ್ಲ ಆಗಲ್ಲ ಅಂತಲ್ಲ, ಆಗಿಲ್ಲ ಅಂದರೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ ಮಾಡಿ. ಒಂದಿನ ಗ್ಯಾಪ್ ಕೊಟ್ಟರೆ ನಿಜ ಸೋಂಬೇರಿತನ ಸ್ಟಾರ್ಟ್ ಆಗುತ್ತೆ, ನಾಳೆ ಹೋಗೋಣ ಬಿಡು, ನಾಳೆ ಹೋಗೋಣ ಬಿಡು, ಮತ್ತು ಆಗೋದೇ ಇಲ್ಲ, ನಮಗೆ ಆಗಲ್ಲ, ಸ್ಟಾರ್ಟ್ ಮಾಡೋದಿಲ್ಲ. ಯಾವಾಗ ಟೈಮ್ ಸಿಗುತ್ತೆ ಅಟ್ಲೀಸ್ಟ್ ನೀವು ಟೆನ್ ತೌಸಂಡ್ ಸ್ಟೆಪ್ಸ್ ಮಾಡ್ತಾಯಿದ್ದೀರಾ, ಆಗಿಲ್ವಾ ಅಟ್ಲೀಸ್ಟ್ ಎಷ್ಟಾಗುತ್ತೆ ಅಷ್ಟು ಮಾಡೋಕ್ಕೆ ಟ್ರೈ ಮಾಡಿ. ಒಂದು ಒಂಚೂರು ಗ್ಯಾಪ್ ಕೊಡ್ತಂತಂದರೆ ನಮ್ಮ ಬಾಡಿ ಹೆಂಗಂತಂದರೆ ಮನಸ್ಸು ಹಂಗೆ, ಏ ಬಿಡು ನಾಳೆ ಮಾಡೋಣ ನಾಳೆ ಮಾಡೋಣ, ಅದು ನಾಳೆ ನಾಳೆ ಅಂತ ತಿಂಗಳುಗಳೇ ಮುಂದೆ ಹೋಗುತ್ತೆ, ದಿನಗಳೆಲ್ಲ ತಿಂಗಳುಗಳೇ ಮುಂದೆ ಹೋಗುತ್ತೆ. ಮಾಡ್ತಾಯಿರಿ. ಯಾವ ಎಲ್ಲ ರೆಗ್ಯುಲರಾಗಿ ಎಕ್ಸಸೈಸು ವಾಕಿಂಗ್ ಇದ್ರೇ ಅವಾಗ weightloss ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಡೈಲಿ ಸ್ಕೂಲ್ ಸ್ಕೇಲಲ್ಲಿ ಚೆಕ್ ಮಾಡಿಬಿಟ್ಟು ನನ್ನ ವೆಯ್ಟ್ ಕಮ್ಮಿ ಆಗ್ತಾಯಿಲ್ಲ ಅಂತಂದರೆ ವೆಯ್ಟ್ ಕಮ್ಮಿ ಆಗುತ್ತಾ, ವೆಯ್ಟ್ ಸ್ಕೇಲಲ್ಲಿ ನೋಡಬೇಡಿ, ನೀವು ಇಂಚ್ ಲಾಸ್ ಆಗುತ್ತಾ ನೋಡ್ಕೊಳ್ಳಿ. ಇಂಚ್ ಲಾಸ್ ಆಗ್ತಾಯಿದ್ರೆ ಸಾಕು ನಿಮಗೆ ವೆಯ್ಟ್ ಕಮ್ಮಿ ಆಗ್ತಾಯಿದೆ ಅಂತ. ನಿಮಗೆ ಫೇಸಲ್ಲಿ ಚೇಂಜಸ್ ಗೊತ್ತಾಗುತ್ತೆ, ನಿಮ್ಮ ಡ್ರೆಸ್ಗಳು ಲೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ವೆಯ್ಟ್ ಅಷ್ಟೇ ಇದ್ದರೆ ಡ್ರೆಸ್ಗಳು ಲೂಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ, ಗೊತ್ತಾಗುತ್ತೆ. ಇವಾಗ ಒಂದೆರಡು ದಿನ ನಾವು ಊಟ ಕಮ್ಮಿ ಮಾಡಿಬಿಟ್ಟು ವಾಕಿಂಗ್ ಚೆನ್ನಾಗಿ ಎಕ್ಸಸೈಸ್ ಎಲ್ಲ ಮಾಡಿಬಿಟ್ಟು ನಮ್ಮದು ವೆಯ್ಟ್ ಕಮ್ಮಿ ಆಗಲಿಲ್ಲ, ಸ್ಕೇಲಲ್ಲಿ ಜಾಸ್ತಿ ಆಗಿ ತೋರಿಸ್ತಾಯಿದೆ, ಇನ್ನೂ ಜಾಸ್ತಿ ಆಗ್ತಾಯಿದೆ ಅಂತ ಹೇಳಿ ಬಿಟ್ಬಿಡೋದಲ್ಲ. ನಾವು ಸಡನ್ನಾಗಿ ವಾಕಿಂಗು ಎಕ್ಸಸೈಸು ಜಾಸ್ತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ಮ ಬಾಡಿ ಸ್ವೆಲ್ಲಿಂಗ್ ಬಂದಂಗೆ ಆಗುತ್ತೆ. ಅದು ಏನು ಎಕ್ಸಸೈಸ್ ಏನು ಮಾಡಿರಲ್ವಲ್ಲ, ಸೊ ಆವಾಗ ವಾಟರ್ ವೆಯ್ಟ್ ಜಾಸ್ತಿ ಆಗುತ್ತೆ, ನಮ್ಮ ಬಾಡಿ ನೀರು ಹಿಡಿದಿಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡುತ್ತೆ. ಅದು ನಿಮಗೆ ಚೇಂಜಸ್ ಗೊತ್ತಾಗಬೇಕು ಅಂದರೆ ಅಟ್ಲೀಸ್ಟ್ ಹದಿನೈದು ದಿನ ತಿಂಗ್ಳು ಗೊತ್ತಾಗಬೇಕು. ವೆಯ್ಟ್ ಮಾಡಿ. ಸಡನ್ನಾಗಿ ನನಗೆ ಆಗ್ತಾಯಿಲ್ಲ, ಜಾಸ್ತಿ ಆಗ್ತಾಯಿದೆ ನಾನು ಮಾಡ್ದಂಗೆ ಅಂತ ಹೇಳ್ಬಿಟ್ಟು ಏನು ತಿಂದಂಗಿದ್ರೆ ಹಿಂಗೆ ಅಂತ ಚೆನ್ನಾಗಿ ತಿನ್ನೋದು, ಸ್ವೀಟ್ ತಿನ್ನೋದು, ಅದು ಇದು ಅದೆಲ್ಲ ಮಾಡೋಕ್ಕೆ ಹೋಗಬೇಡಿ. ವೆಯ್ಟ್ ಮಾಡಿ, ಪೇಷನ್ಸಿಂದ ವೆಯ್ಟ್ ಮಾಡಿ, ಸುಮ್ಮನೆ ಸ್ಟ್ರೆಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೇನು ಕಾಫಿ ಕಾಫಿ ಟೀ, ನಾನು ಕಾಫಿ ಲವರೇ, ಬಟ್ ಏನಂಗೆ ಕುಡೀರಿ, ಕಾಫಿ ಕುಡೀರಿ, ಬಟ್ ಶುಗರ್ ಕಡಿಮೆ ಮಾಡಿ. ಎರಡು ಸ್ಪೂನ್ ಸಕ್ಕರೆ ಹಾಕ್ಕೊಳ್ಳೋದು, ಒಂದು ಸ್ಪೂನ್ ಕಮ್ಮಿ, ಒಂದು ಸ್ಪೂನಿಗೆ ಬನ್ನಿ, ಒಂದು ಸ್ಪೂನಿಂದ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಕಮ್ಮಿ ಮಾಡಿ ಶುಗರ್ ಇಲ್ದಂಗೆ ಅವಾಯ್ಡ್ ಮಾಡಿ ಆದಷ್ಟು. ನಾನು ಮೊದಲು ಜಾಸ್ತಿ ಸಕ್ಕರೆ ಹಾಕಿ ಕುಡಿತಾಯಿದ್ದೆ. ನಾನು ವರ್ಕ್ ಮಾಡೋ ಜಾಗದಲ್ಲಿ ಎಲ್ಲ ಶುಗರ್ ಇದೆ, ನಾವು ಶುಗರ್ ಬೇಡ ಅಂತ ಹೇಳಿ ಅವ್ರ ಜೊತೆ ಎಲ್ಲ ಕಾಫಿ ಕುಡಿಬೇಕಾದ್ರೆ ನಾನು ಶುಗರ್ಲೆಸ್ ಕುಡಿದು ಕುಡಿದು ಇವಾಗ ನನಗೆ ಶುಗರ್ಲೆಸ್ ರೂಢಿಯಾಗಿದೆ. ಇವಾಗ ಆ್ಯಕ್ಚುಲಿ ಶುಗರ್ ಹಾಕೊಂಡ್ರೆ ಕುಡಿಯೋಕ್ಕಾಗಲ್ಲ, ಒಂದು ಸಲ ಶುಗರ್ಲೆಸ್ ರೂಢಿ ಆದರೆ ಅದು ಅದು ಹಾಗೆ ಇದಾಗುತ್ತೆ. ಸೊ ಟ್ರೈ ಮಾಡ್ತಾಯಿರಿ.
ಯಾರೋ ಹೇಳಿದರು ಇಷ್ಟು ವೆಯ್ಟ್ ಇದೆಯಾ ನೀನು ಇವಾಗ ಸ್ಟಾರ್ಟ್ ಮಾಡಿದರೆ ಆಗ್ತೀಯ. ಗಿವ್ ಅಪ್ ಮಾಡಬೇಡಿ. ಗಿವ್ ಅಪ್ ಏನು ಗಿವ್ ಅಪ್ ಮಾಡ್ತೀರಾ? ಟ್ರೈ ಮಾಡ್ತಾಯಿರಿ. ಒಂದೇ ದಿನಕ್ಕೆ ಯಾಕೆ ಕಮ್ಮಿ ಆಗಬೇಕು ವೆಯ್ಟು? ಒಂದು ತಿಂಗಳಿಗೆ ಯಾಕೆ ಕಮ್ಮಿ ಆಗಬೇಕು? ತಿಂಗ್ಳು ಇವಾಗ ಒಂದು ತಿಂಗ್ಳಿಗೆ ಒಂದು ಕೆ ಜಿ ಅಂದರೂ ಒಂದು ವರ್ಷದಲ್ಲಿ ಹನ್ನೆರಡು ಕೆ ಜಿ ಸಣ್ಣ ಆಗ್ತೀವಿ. ಎರಡು ಕೆ ಜಿ ಅಂದರೆ ಇಪ್ಪತ್ತ್ನಾಲ್ಕು ಕೆ ಜಿ ಸಣ್ಣ ಆಗ್ತೀವಿ ತಿಂಗಳಿಗೆ. ಸೊ ಹೀಗೆ ಪ್ರೋಸೆಸಿಂಗ್ ಹೀಗೆ ಇರಲಿ. ಒಂದೇ ದಿನ ಇನ್ಸ್ಟಂಟಾಗಿ ಕಡಿಮೆ ಆಗಬೇಕು ಅಂತಂದರೆ ಯಾವುದೂ ಆಗಲ್ಲ. ನಾವೇನು ಇನ್ಸ್ಟಂಟಾಗಿ ಜಾಸ್ತಿ ಆಗಿರ್ತೀವ ವೆಯ್ಟು? ಇಲ್ಲ. ಸೊ ಗರ್ಲ್ಸ್, ಯಾವಾಗೂ ಡಿಮೋಟಿ ನಿಮಗೆ ನೀವೇ ಡಿಮೋಟಿವೇಟ್ ಮಾಡ್ಕೊಳ್ಳೋದನ್ನು ಬಿಟ್ಬಿಡಿ ಫಸ್ಟು. ನಿಮ್ಮನ್ನು ನೀವು ಕೇರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ನಿಮ್ಮನ್ನು ನೀವು ಇಷ್ಟಪಡೋಕ್ಕೆ ಸ್ಟಾರ್ಟ್ ಮಾಡಿ ಫಸ್ಟು. ಆವಾಗ ಆಟೋಮೆಟಿಕ್ ಎಲ್ಲ ಚೇಂಜ್ ಆಗುತ್ತೆ. ಇನ್ನೊಂದೇನೆಂದರೆ, ನೆಗೆಟಿವ್ ಪೀಪಲ್ಸಿಂದ ದೂರ ಇರಿ. ನೆಗೆಟಿವ್ ಜನದಿಂದ ಎಷ್ಟು ದೂರ ಇರ್ತೀವೋ ಮೈಂಡು ಫ್ರೀ ಆಗುತ್ತೆ. ಮೈಂಡು ಫ್ರೀ ಆಗಿದ್ದರೆ ಆಟೋಮೆಟಿಕ್ weightloss ಆಗುತ್ತೆ. ಮತ್ತು ಇನ್ನೊಂದು, ಸ್ಟ್ರೆಸ್ ಮಾಡಿಕೊಂಡು ವೆಯ್ಟ್ ಮಾಡೋ ಅಂದರೆ ವೆಯ್ಟ್ ಕಮ್ಮಿ ಮಾಡಬೇಕು, ಇಲ್ಲ ಈ ಟೈಮಿಗೆ ಈ ಟೈಮಿಗೆ ತಿನ್ನಬೇಕು, ಹೀಗೆ ತಿನ್ನಬೇಕು, ಹಂಗೆ ತಿನ್ನಬೇಕು, ಎಕ್ಸಸೈಸ್ ಮಾಡಬೇಕು ಅಂತ ಟೆನ್ಷನಲ್ಲಿ ಎಲ್ಲ ಮಾಡೋಕ್ಕೋದ್ರೆ ಬೇಡ. ಕೂಲಾಗಿ ಕಾಮಾಗಿ ಇದು ಮಾಡಿ. ನಾನು ಎಷ್ಟೋ ಡಯಟಿಷಿಯನ್ಗಳ ಹತ್ರ, ನ್ಯೂಟ್ರಿಷನಿಸ್ಟ್ಗಳ ಹತ್ರ ಡಯಟ್ ಪ್ಲ್ಯಾನ್ ತೊಗೊಂಡಿದ್ದೀನಿ. ಅವರು ಈ ಟೈಮಿಗೆ ಇದೇ ತಿನ್ನಬೇಕು, ಇಂಥದ್ದೇ ಫುಡ್ ತಿನ್ನಬೇಕು, ಅದು ಒಂಥರ ಸ್ಟ್ರೆಸ್ ಆಗಿಬಿಡುತ್ತೆ. ಓ ಇಂಥದ್ದೇ ತಿನ್ನಬೇಕು, ನಾವು ಮನೇಲಿ ಬೇರೆದು ಮಾಡಬೇಕು, ನಾವು ಬೇರೆದು ಮಾಡ್ಕೋಬೇಕು, ಹಾಗಲ್ಲ. ಅವಾಗ ಏನಾಗುತ್ತೆ ಅಂದರೆ ಸ್ಟ್ರೆಸ್ ಜಾಸ್ತಿ ಆಗುತ್ತೆ ನಮಗೆ. ಓ ಇದು ಮಾ ಅದು ಮಾಡಲಿಲ್ಲ, ಅದು ಮಾಡಬೇಕಾ, ಇದು ಮಾಡಬೇಕಾ, ಅವ್ರು ನೀವು ಮಾಡಿ ತಿಂದಿದ್ದೆಲ್ಲ ಫೋಟೋ ಕಳಿಸಿ ಅಂತಂತಾರೆ, ಅದನ್ನು ಹಾಗೆ ಪರ್ಫೆಕ್ಟಾಗಿ ಮಾಡಬೇಕು, ಆಗಲ್ಲ ಕೆಲಸದ ಜೊತೆ. ಸೊ ನಿಮಗೆ ನೀವೇ ಡಯಟ್ ಪ್ಲ್ಯಾನ್ ಇದು ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗುತ್ತೆ ನಾವು ಏನು ಫುಡ್ ತಿಂತಾಯಿದ್ದೀವಿ, ತಿಂತಾಯಿದ್ರೆ ಯಾವ ಫುಡ್ ತೊಗೋತಾ ಇದ್ದಾಗ ವೆಯ್ಟ್ ಜಾಸ್ತಿ ಆಗ್ತಾಯಿದೆ, ಯಾವ್ದು ತೊಗೋತಾ ಇದ್ದಾಗ ಕಮ್ಮಿ ಆಗ್ತಾಯಿದೆ, ನಿಮಗೆ ಗೊತ್ತಾಗುತ್ತೆ. ಕ್ಯಾಲ್ರಿ ಡಿಫೆಕ್ಟ್ ಮಾಡಿ. ಅಂದರೆ ಒಂದು ಮೂರು ಚಪಾತಿ ತಿಂತಾಯಿದ್ದೀರ ಅಂದರೆ ಎರಡಕ್ಕೆ ಬನ್ನಿ, ಒಂದು ನಾಲ್ಕೈದು ಇಡ್ಲಿ ತಿಂತಾಯಿದ್ದೀಯಾ ಅಂತಂದರೆ ಎರಡು ಎರಡು ಮೂರಕ್ಕೆ ಬನ್ನಿ, ಹಿಂಗೆ ಕಡಿಮೆ ಮಾಡ್ಕೋತಾ ಬನ್ನಿ ಫುಡ್ ಇಂಟೇಕು. ಸೊ ಆಟೋಮೆಟಿಕ್ ನಿಮಗೆ ವೆಯ್ಟ್ ಕಡಿಮೆ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವು ಬದಲಾವಣೆಗಳು ಒಂದೇ ಸಲ ಸಡನ್ನಾಗಿ ಎಲ್ಲ ಕಡಿಮೆ ಮಾಡೋ ಬದಲು ನಿಧಾನಕ್ಕೆ ನಿಧಾನಕ್ಕೆ ಒಂದೊಂದೇ ಒಂದೊಂದೇ ನೋಡಿ ಕಮ್ಮಿ ಮಾಡ್ತಾ ಬನ್ನಿ. ಸೊ ನಿಮಗೆ ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ಜಾಸ್ತಿ ಆದಾಗ ಆಟೋಮೆಟಿಕ್ ವೆಯ್ಟ್ ಕಡಿಮೆ ಆಗುತ್ತೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೇನಾದರೂ ಟಿಪ್ಸ್ ಬೇಕಂತಂದರೆ ಕೇಳಿ, ಆದರೆ ನನಗೆ ಗೊತ್ತಿದ್ದಷ್ಟು ಹೇಳ್ತೀನಿ. Thank you, ನಮಸ್ಕಾರ.